ಸಂತಿ ಬಸ್ತವಾಡ ಗ್ರಾಮದಲ್ಲಿ ಅಂತರ್ಬಾಹರಾಟ. ಬಿಜೆಪಿ ಕಾಂಗ್ರೆಸ್ ಬೆಂಬಲಿಗರ ವಿಚಾರಣೆ ಯಾವಾಗ? ಅನ್ಯ ಕೋಮಿನ ಜಗಳ ವಿಕೋಪಕ್ಕೆ ತಿರುಗಿದ್ಯಾಕೆ? ಪ್ರಭಾವಿ ನಾಯಕರ ಬೆಂಬಲಿಗರ ವಿಚಾರಣೆ ಯಾವಾಗ? ಎಲ್ಲಿಗೆ ಬಂತು ಕುರಾನ್ ಸುಟ್ಟ ಪ್ರಕರಣ? ಪ್ರಕರಣ ಮುಚ್ಚಿ ಹಾಕುವ ಹುನ್ನಾರ. ಇದರ ಹಿಂದೆ ಇರುವ ಕಾಲದ ಕೈವಾಡ ಯಾವುದು? ಪೊಲೀಸರು ಎಲ್ಲರ ವಿಚಾರಣೆ ನಡೆಸಲಿ, ಸಂತಿ ಬಸ್ತವಾಡದ ಗ್ರಾಮಸ್ಥರ ಒತ್ತಾಯ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಮಸೀದಿಯಲ್ಲಿನ ಕುರಾನ್ ಸುಟ್ಟ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದ್ದು, ಪ್ರಭಾವಿ ರಾಜಕಾರಣಿಗಳ ವೈಯಕ್ತಿಕ ಅಕ್ರಮ ಚಟುವಟಿಕೆಯನ್ನ ಮುಚ್ಚಿ ಹಾಕೋಕೆ ಪೊಲೀಸರು ಹುನ್ನಾರ ನಡೆಸಿದ್ದಾರೆ ಎನ್ನುವ ಅನುಮಾನ ಸಂತಿ ಬಸ್ತವಾಡ ಗ್ರಾಮಸ್ಥರಲ್ಲಿ ಸಂಶಯ ವ್ಯಕ್ತಪಡಿಸುವಂತಾಗಿದೆ. ಪ್ರಭಾವಿ ರಾಷ್ಟ್ರೀಯ ಪಕ್ಷಗಳ ನಾಯಕರ ಬೆಂಬಲಿಗರ ಅಕ್ರಮ ಚಟುವಟಿಕೆಯಿಂದ ಶಾಂತಿ ಸೌಹಾರ್ದತೆಯಿಂದ ಸಂತಿ ಬಸ್ತವಾಡದಲ್ಲಿ ವಿಕೋಪಕ್ಕೆ ತಿರುವು ಪಡೆದ ಪ್ರಕರಣ ಬಗ್ಗೆ ನಗರ ಪೊಲೀಸರು ತನಿಖೆ ಮಾಡಿ ಪತ್ತೆ ಮಾಡಬೇಕಿದೆ ಎನ್ನುವುದು ಎಲ್ಲರ ಒತ್ತಾಯವಾಗಿದೆ. ಅಲ್ಲದೆ ರಾಷ್ಟ್ರೀಯ ಪಕ್ಷಗಳ ಪ್ರಭಾವಿ ರಾಜಕಾರಣಿಗಳ ಬೆಂಬಲಿಗರು ನಡೆಸುವ ಅಂದರ್ ಬಾಹರ್ ನಡೆಸುವವರ ವಿಚಾರಣೆ ನಡೆಸಿದ್ರೆ ಈ ಪ್ರಕರಣಕ್ಕೆ ಸ್ಪಷ್ಟ ನಿಲುವು ಸಿಗಲಿದೆ ಎನ್ನುವ ಸಂತಿ ಬಸ್ತವಾಡ ಗ್ರಾಮಸ್ಥರ ಒತ್ತಾಯವಾಗಿದೆ.